ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ, ಕಂದಾಯ ಭವನ, ಕೆಂಪೇಗೌಡ ರಸ್ತೆ, ಬೆಂಗಳೂರು, ತಾಲೂಕು ಘಟಕ ಇಳಕಲ್. ರಾಜ್ಯ ಸಂಘದ ಕಾರ್ಯಕಾರಿಣಿ ಸಭೆಯ ನಿರ್ಣಯದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ ಮುಷ್ಕರ. ಇವತ್ತಿನ ದಿನ ನಾವು ತಹಶೀಲ್ದಾರ್ ಕಾರ್ಯಾಲಯದ ಮುಂದೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ, ಮೊಬೈಲ್ ಆ್ಯಪ್, ವೆಬ್ ಅಪ್ಲಿಕೇಶನ್ಗಳ ಬಗ್ಗೆ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ. ನಾವು ಇಪ್ಪತ್ತ್ಮೂರನೇ ತಾರೀಕಿಂದ ಐದು ಅಪ್ಲಿಕೇಶನ್ಗಳನ್ನು ಈಗಾಗಲೇ ನಾವು ಆ ಕೆಲಸವನ್ನು ಸ್ಥಗಿತ ಮಾಡಿ ಈಗಾಗಲೇ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಆಧಾರ್ ಸೀಡಿಂಗ್, ಲ್ಯಾಂಡ್ ಬೀಟ್, ಬಗರ್ ಹುಕುಂ, ಹಕ್ಕುಪತ್ರ, ನಮೂನೆ ಒಂದು ಮತ್ತು ಐದು ವೆಬ್ ಅಪ್ಲಿಕೇಶನ್, ಪಾವತಿ ಆಂದೋಲನ ಆ್ಯಪ್, ಈ ಆ್ಯಪ್ಗಳ ಕೆಲಸವನ್ನು ಈಗಾಗಲೇ ಇಪ್ಪತ್ತ್ಮೂರನೇ ತಾರೀಕಿಂದ ಸ್ಥಗಿತಗೊಂಡಿಸಿದೆ ಸ್ಥಗಿತಗೊಳಿಸಿದ್ದೇವೆ. ಅದರಂತೆ ನಾವು ಸಾವಿರಾರು ನೂರಾರು ಕೆಲಸಗಳನ್ನು ಮಾಡ್ತಾ ಇದ್ರೂ ಕೂಡ ನಮ್ಮ ಮನವಿಗೆ ಯಾರೂ ಸ್ಪಂದಿಸ್ತಾ ಇಲ್ಲ. ನಮಗೆ ಹಲವಾರು ಮೂಲಭೂತ ಸೌಕರ್ಯಗಳು, ಸೌಲಭ್ಯಗಳು ಅವಶ್ಯಕತೆ ಇದ್ರೂ ಕೂಡ ಕೊಡಲಾರ್ದೇ ಕೂಡ ನಮಗೆ ನೂರಾರು ಕೆಲಸಗಳನ್ನು ವಹಿಸ್ತಾ ಇದ್ದಾರೆ. ಉದಾಹರಣೆಗಾಗಿ ನಮಗೆ ಉತ್ತಮ ಗುಣಮಟ್ಟದ ಟೇಬಲ್ ಆಗಲಿ, ಕುರ್ಚಿಗಳಾಗಲಿ, ಅಲ್ಮಾರಗಳಾಗಲಿ, ಅಥವಾ mobile phone, SIM card, data ವ್ಯವಸ್ಥೆ ಆಗಲಿ, ಗೂಗಲ್ ಕ್ರೋಮ್ ಬುಕ್ಕು, ಮತ್ತು ಲ್ಯಾಪ್ಟಾಪ್ ಆಗಲಿ, ಪ್ರಿಂಟರ್ ಆಗಲಿ, ಸ್ಕ್ಯಾನರ್ ಆಗಲಿ, ನಮ್ಗೆ ಕುಳಿತುಕೊಳ್ಳಿಕ್ಕೆ ಒಂದು ಕಚೇರಿ ವ್ಯವಸ್ಥೆ ಕೂಡ ಇಲ್ಲ. ನಮ್ಮ ನಮ್ಮದು ಮಾತೃ ಇಲಾಖೆ ಅಂತ ಅನಿಸ್ಕೊಂಡ್ರೂ ಕೂಡ ನಮ್ಗೆ ಯಾವುದೇ ಸೌಕರ್ಯಗಳಿಲ್ಲದೆ ನಮ್ಮ ಮೇಲಾಧಿಕಾರಿಗಳು ಒತ್ತಡವನ್ನು ಹಾಕ್ತಾ ಇದ್ದಾರೆ. ನಮಗೆ ಇದಲ್ಲದೇ ಕೂಡ ನಮಗೆ ಸಭೆಗಳು ಇರೋದು ಮತ್ತು ಸರ್ಕಾರದ ಆದೇಶ ಇರೋದು ಹತ್ತು ಗಂಟೆಯಿಂದ ಐದು ಐದೂವರೆವರೆಗೂ ಕೆಲಸ ಮಾಡಬೇಕು ಅಂತ. ಆದರೆ ನಾವು ಕೆಲಸ ಮಾಡ್ತಿರೋದು ಬೆಳಿಗ್ಗೆ ಆರರಿಂದ ಪ್ರಾರಂಭ ಆಗ್ತದೆ. ಪ್ರಾರಂಭ ಆಗಿ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಈ ಕೆಲಸವು ಮುಕ್ತಾಯವಾಗುವುದಿಲ್ಲ. ಮತ್ತು ಇವರ ಸಭೆಗಳು ರಾತ್ರಿ ಎಂಟು ಗಂಟೆಯ ನಂತರ ಗೂಗಲ್ ಮೀಟ್ ಆಗಲಿ, ವಾಟ್ಸಪ್ ಕರೆಗಳಾಗಲಿ, ಇವರೆಲ್ಲ ಸಭೆಗಳು ಆ ತದನಂತರಗಳು ಇರ್ತವೆ. ಇದರಿಂದ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಡೈವರ್ಸ್ ಕೇಸ್ಗಳವರೆಗೂ ಕೂಡ ಹೋಗಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡು ಡೈವರ್ಸ್ ಪ್ರಕರಣಗಳು ಈಗಾಗಲೇ ಕೋರ್ಟಲ್ಲಿ ನಡೀತಾ ಇದೆ ಈ ಎಲ್ಲ ಒತ್ತಡದಿಂದಾಗಿ. ಮತ್ತು ಐವತ್ತಕ್ಕಿಂತ ಹೆಚ್ಚು ಸಾವುಗಳಾಗಿದ್ದಾವೆ ಈ ಒತ್ತಡದಿಂದಾಗಿ. ತದನಂತರ ಹಲವಾರು ಜನರು ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ. ಆ ರೀತಿ ನಮಗೆ ತುಂಬ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಆದ ಕಾರಣ ನಮ್ಮ ಪದೋನ್ನತಿ ವಿಚಾರವಾಗಿ ಕೂಡ ಹಲವಾರು ಅನ್ಯಾಯಗಳು ನಮಗಾಗಿದ್ದಾವೆ. ಆದ ಕಾರಣ ನಾವು ಇವೆಲ್ಲ ಸಮಸ್ಯೆಗಳು ಬಗೆಹರಿಗೂ ಬಗೆಹರಿಯುವವರೆಗೂ ಕೂಡ ನಾವು ಈ ಹೋರಾಟವನ್ನು ಕೈ ಬಿಡೋದಿಲ್ಲ. ಇವತ್ತಿನ ದಿನ ನಾವು ಇಲ್ಲಿ ತಹಶೀಲ್ದಾರ್ ಕಾರ್ಯಾಲಯ ಇಳಕಲ್ ಮುಂದೆ, ನಾಳೆಯ ದಿನ ಮಾನ್ಯ ಜಿಲ್ಲಾಧಿಕಾರಿಗಳು ಬಾಗಲಕೋಟೆ ಕಚೇರಿಯವರ ಮುಂದೆ ಪೂರಾ ಬಾಗಲಕೋಟೆ ಜಿಲ್ಲಾದ್ಯಂತ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ಸೇರಿ ಮುಷ್ಕರವನ್ನು ಮಾಡ್ತಾ ಇದ್ದೇವೆ. ತದನಂತರದ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಲು ಕೂಡ ನಾವು ಸಿದ್ಧರಿದ್ದೇವೆ ಎಂದು ಎಂಬುದನ್ನು ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ.